ನಿಮಗಿದೋ ನಮನ ಜೈ ಭೀಮಾ, ನಮ್ಮೆದೆಯೊಳಗೆ ನೆಲೆಸು ಗುಣಧಾಮ. ನಿಮಗಿದೋ ನಮನ ಜೈ ಭೀಮಾ, ಜೈ ಭೀಮಾ. ಚಿರಾಯು ಚಿರನೂತನ ಆ ನಿಮ್ಮ ಚೇತನ ಅರಳಿ ಮಿನುಗಲಿ.
ನೀರು ನೀರಿನ ವ್ಯವಸ್ಥೆ ಕೂಡ ಇರುತ್ತದೆ. ಮುಂದೆ ನೀರಿದಾವೆ, ನೀರಿನ ವ್ಯವಸ್ಥೆ ಇರುತ್ತದೆ. ದಯಮಾಡಿ ಆ ಕಡೆ ಈ ಕಡೆ ಹೋಗಬೇಡಿ. ರಸ್ತೆ ಇದೆ, ರಸ್ತೆಯ ಪಕ್ಕದಲ್ಲಿ ಒಂದು ಲೈನ್ ಮಾಡಿ ಸಾಗಬೇಕು ಎಲ್ಲರೂ. ಒಂದ್ ಸೈಡ್ ಗಾಡಿಗಳು ಹೋಗಲಿಕ್ಕೆ ಅವಕಾಶ ಮಾಡಿಕೊಡಿ.
ಕುಮಾರ್ ಶ್ವೇತಾ ಯರ್ಗಲ್ ಇರುವವರು ಕೂಡ ವೇದಿಕೆ ಮೇಲೆ ಆಸೀನರಾಗಿ ಪ್ರಶಸ್ತಿ ಪತ್ರವನ್ನು ಪಡ್ಕೊಳ್ಳಿದ್ದಾರೆ. ಅದೇ ರೀತಿಯಾಗಿ ರಮೇಶ್ ಅಡ್ಕಿ ಸಾಕಿನ್ ಕಲ್ಕೇರಿ ಇವರು ಕೂಡ ವೇದಿಕೆಯನ್ನ ಮೇಲೆ ಒಂದು ಪ್ರಶಸ್ತಿ ಪತ್ರವನ್ನು ಪಡ್ಕೊಳ್ಳ ಇದ್ದಾರೆ. ಕುಮಾರಿ ಮಧು ಪಡೆದಿರ್ತಕ್ಕಂಥವ್ರು, ಅದೇ ರೀತಿಯಾಗಿ ಕಾಯಕಯೋಗಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಎ ಐ ಸಗರ್ ಇವರಿಗೂ ಕೂಡ ಚಪ್ಪಾಳೆ ತಟ್ಟದ ಮೂಲಕ ಈ ಗೌರವ ಸಮರ್ಪಣೆಯೊಂದಿಗೆ ಪ್ರಶಸ್ತಿ ಪತ್ರವನ್ನ ಪ್ರದಾನವನ್ನ ಮಾಡಬೇಕು ಅಂತ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ ಪ್ರಶಸ್ತಿ ಪತ್ರ.